ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ರೇವಮ್ಮ ಶಿವಶಂಕರ್ ಆಯ್ಕೆ. ನಂಜನಗೂಡು ತಾಲೂಕು ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ರೇವಮ್ಮ ಶಿವಶಂಕರ್ ಆಯ್ಕೆಯಾಗಿದ್ದಾರೆ. ಅಧಿಕಾರ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಒಟ್ಟು 19 ಮಂದಿ ಸದಸ್ಯ ಬಲ ಹೊಂದಿರುವ ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಒಬ್ಬ ಸದಸ್ಯರು ಗೈರು ಹಾಜರಾಗಿ 18 ಮಂದಿ ಸದಸ್ಯರು ಹಾಜರಿದ್ದರು. ಅದರಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ರಾಣಿ ಎಸ್ ಶಂಕರ್ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ರು. ನಂತರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರೇವಮ್ಮ ಅವರಿಗೆ 10 ಮತಗಳು, ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ರಾಣಿ ಅವರಿಗೆ 8 ಮತಗಳು ಲಭಿಸಿದ್ದವು. ಪಡೆದ ರೇವಮ್ಮ ಶಿವಶಂಕರ್ ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಗಳಾದ ತೋಟಗಾರಿಕೆ ಸಹಾಯಕ ನಿರ್ದೇಶಕರಾದ ಚಂದ್ರು ಅವರು ಘೋಷಣೆ ಮಾಡಿದರು. ಅಧ್ಯಕ್ಷರ ಘೋಷಣೆಯಾಗುತ್ತಿದ್ದಂತೆ ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ 11, ಕಾಂಗ್ರೆಸ್ ಬೆಂಬಲಿತ 7 ಸದಸ್ಯರಿದ್ದು, ಬಿಜೆಪಿ ಬೆಂಬಲಿತ 3 ಸದಸ್ಯರು ಮರ್ಮಿಕವಾಗಿ ಕಾಂಗ್ರೆಸ್ ಬೆಂಬಲಿಸಿದ ಹಿನ್ನೆಲೆ ಕಾಂಗ್ರೆಸ್ ಅಧಿಕಾರ ಚುಕ್ಕಾಣಿ ಹಿಡಿಯಲು ಸಹಕಾರಿಯಾಗಿದೆ. ಬಿಜೆಪಿ ಆಘಾತಕ್ಕೊಳಗಾಗಿದೆ. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಸೇರಿದಂತೆ ಸದಸ್ಯರುಗಳನ್ನು ಹಾಗೂ ಮುಖಂಡರುಗಳನ್ನು ಮಾಲಾರ್ಪಣೆ ಮಾಡಿ ಅಭಿನಂದಿಸಲಾಯಿತು. ನೂತನ ಅಧ್ಯಕ್ಷೆ ರೇವಮ್ಮ ಮಾತನಾಡಿ, ಎಲ್ಲರ ಸಹಕಾರದಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಒತ್ತು ನೀಡುತ್ತೇನೆ ಹಾಗೂ ನನ್ನ ಆಯ್ಕೆಗೆ ಸಹಕರಿಸಿದ ಎಲ್ಲ ಸದಸ್ಯರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಬಳಿಕ ನಂಜನಗೂಡು ನಗರ ಘಟಕದ ಕಾಂಗ್ರೆಸ್ ಅಧ್ಯಕ್ಷ ಸಿಎಂ ಶಂಕರ್ ಹಾಗೂ ಸಮಾಜದ ಜಿಲ್ಲಾಧ್ಯಕ್ಷ ಮತ್ತು ಕಾಂಗ್ರೆಸ್ ಮುಖಂಡರಾದ ಕರಳಪುರ ನಾಗರಾಜ್ ಮಾತನಾಡಿ, ಕಳೆದ 30 ವರ್ಷದಿಂದ ನಮ್ಮ ಕಾಂಗ್ರೆಸ್ ಪಕ್ಷವು ಇಲ್ಲಿ ಯಾವುದೇ ಅಧಿಕಾರದ ಚುಕ್ಕಾಣಿ ಹಿಡಿದಿರಲಿಲ್ಲ. ಹಾಗಾಗಿ ಇಲ್ಲಿನ ಸ್ಥಳೀಯ ಶಾಸಕರು ಹಾಗೂ ಸದಸ್ಯರುಗಳ ಶ್ರಮ ಹಾಗೂ ಒಗ್ಗಟ್ಟಿನಿಂದ ಈ ಬಾರಿ ಪಂಚಾಯತ್ ಹಿಡಿಯಲಾಗಿದೆ. ಇದು ಮುಂಬರುವ ಎಲ್ಲ ಚುನಾವಣೆಗಳಿಗೆ ದಿಕ್ಸೂಚಿಯಾಗಿದ್ದು, ಎಲ್ಲರೂ ಒಗ್ಗಟ್ಟಾಗಿ ಇದೇ ರೀತಿ ಮುಂದುವರಿಯಬೇಕು ಎಂದು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ತಿಳಿಸಿದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ವಹಿಸಲಾಗಿತ್ತು. ನಂಜನಗೂಡು ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ವಿಜಯಕುಮಾರ್, ಹುಲ್ಲಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಕಂಠ ನಾಯಕ, ಯುವ ಘಟಕದ ಅಧ್ಯಕ್ಷ ಮಹೇಶ್, ಮುಖಂಡರಾದ ಶಿವಶಂಕರ್, ಕೂಡ್ಲುಪುರ ರಾಜು, ಲಾಯರ್ ಸೋಮಣ್ಣ, ಮರಿಕಾಳೇಗೌಡ, ಚಂದ್ರು, ಕೃಷ್ಣ ಶೆಟ್ಟಿ, ಜಬರ್, ಅಶೋಕ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.
ನಂಜನಗೂಡು ತಾಲೂಕು ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯಿತಿ ಇವತ್ತು ಎಲ್ಲರಿಗೊಂದು ಸಂತೋಷದ ಸಂಭ್ರಮ ಇವತ್ತು ನಮ್ಮ ಈ ಪಂಚಾಯತಿ ವ್ಯಾಪ್ತಿನಲ್ಲಿ. ಯಾಕಂದರೆ ಸುಮಾರು ಒಂದು 25 ವರ್ಷಗಳಿಂದ ಈ ಪಂಚಾಯಿತಿ ನಮ್ಮ ಕಾಂಗ್ರೆಸ್ ಇದಕ್ಕೆ ದಕ್ಕಿರಲಿಲ್ಲ. 25 ವರ್ಷದ ನಂತರ ನಮ್ಮ ಕಾರ್ಯಕರ್ತರ ಎಲ್ಲ ಶ್ರಮ, ನಮ್ಮ ಪಂಚಾಯಿತಿ ಮೆಂಬರ್ಗಳೆಲ್ಲ ಒಂದು ಬದ್ಧತೆ ಮತ್ತು ಎಲ್ಲ ನಮ್ಮ ಈ ಭಾಗದ ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಕೂಡ ಸೇರಿ ಇವತ್ತು ಒಂದು ಈ ಪಂಚಾಯತಿನ ಹಿಡಿಲೇಬೇಕು ಅಂತ ಒಂದು ಪಣ ತೊಟ್ಟು 25 ವರ್ಷದಿಂದ ಒಂದು ಹಿಡಿತದಲ್ಲಿತ್ತು. ಆ ಹಿಡಿತದಿಂದ ಇವತ್ತು ಬಿಡಿಸ್ಬೇಕು, ಮತ್ತು ನಾವು ಕಾಂಗ್ರೆಸ್ ಒಂದು ಪತಾಕೆನ ಇಲ್ಲಿ ಆರಿಸ್ಬೇಕು ಅಂತೇಳಿ ಎಲ್ಲರೂ ಕೂಡ ಶ್ರಮಪಟ್ಟು ಇವತ್ತು ನಮ್ಮ ರೇವಮ್ಮ ಅವ್ರನ್ನ ಇವತ್ತು ಇಲ್ಲಿ 18 ಓಟು ಇವತ್ತು ನಡೆದಂಥದ್ದು. ಅದರಲ್ಲಿ ರಾಣಿಯನ್ನವ್ರಿಗೆ 8 ಓಟು, ಇವತ್ತು ರೇವಮ್ಮ ಅವರಿಗೆ 10 ಓಟು ಇವತ್ತು ಬಂದಿದೆ, ಮತಗಳು ಬಂದಿದೆ. ಮತಗಳು ಬಂದು ಇವತ್ತು ಜೈಬೇರಿಯನ್ನು ಬಾರಿಸಿದ್ದಾರೆ. ಈ ಒಂದು ಇನ್ನೊಂದು ಸಂತೋಷದ ವಿಷಯ ನಮ್ಮ ಸದಸ್ಯರು ಮತ್ತು ನಮ್ಮ ಮುಖಂಡರುಗಳ ಮೇಲೆ ನಾವು ಹೇಳ್ಬೇಕಂದ್ರೆ, ನಾವು ಕಡಿಮೆ ಇದ್ದಿದ್ದು, ನಮಗೆ ಕಾಂಗ್ರೆಸ್ ಬೆಂಬಲಿತಿದ್ದು ಬರೀ 8 ಜನ, ಅವರು 11 ಜನ ಇದ್ದರು. ಆದರೂ ಕೂಡ ಇವರು ಅದನ್ನ 8ನ 10 ಮಾಡಿ ಅವ್ರನ್ನ 8ಕ್ಕೆ ಗೆಲ್ಲಿಸಿ ಇವತ್ತೊಂದು ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ಹಂಗೆ ಒಂದು ಸದಸ್ಯರು ತಟಸ್ಥವಾಗಿ ಉಳಿದಿದ್ದಾರೆ. ಇದಕ್ಕೆಲ್ಲ ಒಂದು ನಮ್ಮ ಎಲ್ಲ ಮುಖಂಡರುಗಳು ಜೊತೆಗೆ ನಮ್ಮ ಸದಸ್ಯರುಗಳು, ನಮ್ಮ ನಾಗರಾಜು ಅವರು, ನಮ್ಮ ಉಪ್ಪಾರ ಸಮಾಜದ ಜಿಲ್ಲಾಧ್ಯಕ್ಷರು, ನಮ್ಮ ಶ್ರೀಕಂಠ ನಾಯ್ಕರು, ಮತ್ತು ನಮ್ಮ ಸೋಮಣ್ಣ, ನಾವು ವಕೀಲ ಸೋಮಣ್ಣ, ನಮ್ಮ ಕೂಡ್ಲಾಪುರ ರಾಜು, ಇವರು ನಮ್ಮ ಮುಖಂಡರುಗಳಲ್ಲಿ ಭಾಳ ಒಂದು ಶ್ರಮವನ್ನು ಹಾಕಿದ್ರು. ನಮ್ಮ ಚಂದ್ರು, ನಮ್ಮ ಕೊಂಗಳಿ ಮಹೇಶು, ಮತ್ತು ಇನ್ನೂ ಅನೇಕ ಜನ ಜೊತೆಗೆ ನಮ್ಮ ಇಲ್ಲಿ ಲೀಡ್ ಮಾಡಿದಂಥ ಮೊಬ್ಬಳ್ಳಿ ಶೇಖರು, ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಮಹೇಶು, ಎಲ್ಲರೂ ಕೂಡ ಇವತ್ತು ಒಂದು ನಮ್ಮ ಮಂಜು, ಎಲ್ಲರೂ ಕೂಡ ಇವತ್ತು ಒಂದು ಸಂಘಟಿತವಾಗಿ ಇವತ್ತು ನೋಡಿ, ನಾವು ಯಾವತ್ತೂ ಅಷ್ಟೇ ಒಡಕಿಲ್ದೇ ನಿಜವಾಗ್ಲೂ ಅಧಿಕಾರ ಹಿಡಿಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಮತ್ತು ನಮ್ಮ ಸದಸ್ಯರುಗಳ ಬದ್ಧತೆ ಮೊದಲನೇದಾಗಿ ನಮ್ಮ ಅಶೋಕು, ಬಸವರಾಜು, ನಮ್ಮ ಉಳ್ಕೆ ಎಲ್ಲರೂ ಕೂಡ, ಸ್ವಾಮಿ ಅವರು ಇಲ್ಲಿ ಎಲ್ಲರೂ ಇದ್ರಿ. ಕೆಲವು ಹೆಸರುಗಳನ್ನ ನನಗೆ ಎಲ್ಲರೂ ಹೇಳೋಕ್ಕಾಗಲ್ಲ, ಹಾಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ. ಎಲ್ಲ ಕಾಂಗ್ರೆಸ್ ಒಂದು ಬದ್ಧತೆ ಇವತ್ತು ಕಾಂಗ್ರೆಸ್ ವಿಜಯ ಪದಕನ ಆರಿಸಿದ್ದಾರೆ. ಇದು ಮುಂದಿನ ಗ್ರಾಮ ಪಂಚಾಯತ್ ಚುನಾವಣೆ, ಇನ್ನು 6 ತಿಂಗಳು ಗ್ರಾಮ ಪಂಚಾಯತ್ ಚುನಾವಣೆ ಇದೆ. ಆ ಮುಂದಿನ ಚುನಾವಣೆಯಲ್ಲೂ ಕೂಡ ಇದೊಂದು ದಿಕ್ಸೂಚಿಯಾಗಿದೆ. ಹಾಗೆ ಇವರು ಇವತ್ತು ನಮ್ಮ ಒಂದು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಧ್ಯಕ್ಷನ ಆಯ್ಕೆ ಮಾಡಿದಂಥ ಎಲ್ಲ ಮುಖಂಡರುಗಳಿಗೆ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಮತ್ತು ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಸರ್ ನಮಸ್ತೆ. ನಮಗೆ ಹೆಗ್ಗಡಹಳ್ಳಿ ಪಂಚಾಯತಿ PDO ಆಗಿ, ನಮ್ಮ ಸರ್ಕಾರಿ ನೌಕರಾಗಿ ನಮ್ಮ ಕರ್ತವ್ಯ ಮಾಡೋದು, ನಮ್ಮ ಕರ್ತವ್ಯ ಮಾಡ್ಬೇಕಾದ್ರೆ ನಮ್ಮ ಆದ್ಯ ಕರ್ತವ್ಯ ಆಗಿರ್ತದೆ. ಅದೇ ರೀತಿ ನಮ್ಮ ಹೊಸದಾಗಿ ನಮ್ಮ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೂತನವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ರೇವಮ್ಮ ಶಿವಶಂಕರ್ ಅವರು ಆಯ್ಕೆಯಾಗಿ ಗ್ರಾಮ ಪಂಚಾಯತಿಗೆ ಅಧಿಕಾರ ವಹಿಸಿಕೊಂಡು ಇವತ್ತು ಕರ್ತವ್ಯ ನಿರ್ವಹಿಸಲು ಕಚೇರಿಗೆ ಬಂದು ನಮಗೆ ಮಾರ್ಗದರ್ಶಿಗಳು ನೀಡ್ತಾ ಇದ್ದಾರೆ. ಅವರ ಮೂಲ ಉದ್ದೇಶ, ಅವರ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಕುಡಿಯ ನೀರಿನ ಸಮಸ್ಯೆ, ಬೀದಿ ನೀರಿನ ಸಮಸ್ಯೆ, ಚರಂಡಿ ಕ್ಲೀನ್ ಸಮಸ್ಯೆಗಳನ್ನ ಆದಷ್ಟು ಆಲ್ರೆಡಿ ಅವರು ಅಧಿಕಾರ ತೆಗೆದುಕೊಂಡ ತಕ್ಷಣ ನನಗೆ ನಿರ್ದೇಶ ನೀಡಿದ್ದಾರೆ. ಅದೇ ರೀತಿ ಕಾನೂನು ರೀತಿ ಎಲ್ಲ ನಾನು ಮಾಡ್ತೀನಿ ಅಂತ ನಾನು ಅವ್ರಿಗೆ ಭರವಸೆ ಕೊಟ್ಟಿದ್ದೀನಿ. ಎಲ್ಲ ಸಹಕಾರ ಮೆಂಬರ್ಗಳು ಸಹಕಾರ ತಗೊಂಡು ಜನಗಳ ಕಂದಾಯದ ವಸೂಲಿ ಮೂಲಕ ಮತ್ತು ಯೋಜನೆಗಳ ದುಡ್ಡನ್ನ ಯೋಜನೆಗಳ ಅನುದಾನವನ್ನು ಕಾನೂನು ರೀತಿ ಬಳಸೋಕ್ಕೆ ನಾನು ಅವ್ರಿಗೆ ಭರವಸೆ ಕೊಟ್ಟಿದ್ದೀನಿ. ಅವರು ಕೂಡ ಕುಡಿಯೋ ನೀರು ಸಮಸ್ಯೆ, ಚರಂಡಿ ಕ್ಲೀನ್ ಸಮಸ್ಯೆಗಳನ್ನ, ಬೀದಿ ದೀಪಗಳನ್ನ ತುರ್ತಾಗಿ ಅದನ್ನ ತುರ್ತಾಗಿ ಮಾಡಿ ಅಂತ ಮಾರ್ಗದರ್ಶನ ನೀಡಿದ್ದಾರೆ. ಅವರು ಆ ದಿಕ್ಕಿನಲ್ಲಿ, ಅಭಿವೃದ್ಧಿ ದಿಕ್ಕಿನಲ್ಲಿ ನಮಗೆ ದಾರಿದೀಪವಾಗಿರ್ಬೇಕು ಅಂತ ನಿರ್ದೇಶನ ನೀಡಿದ್ದಾರೆ ಸರ್.
ಈಗ ರೇಷನ್ ಕಾರ್ಡ್ ಆಗಿರ್ಬೋದು, ಪ್ರತಿಯೊಂದು ಏನಾದ್ರು ಸಮಸ್ಯೆ ಇದೆಯಾ ನಿಮ್ಮ ಪಂಚಾಯತ್?
ಸರ್, ಇಲ್ಲಿವರೆಗೆ ರೇಷನ್ ಕಾರ್ಡ್ ಬಗ್ಗೆ ಯಾರು ಕೂಡ ದೂರ ಬಂದಿಲ್ಲ. ನಾವು ಅಲ್ಲಲ್ಲೇ ಕೂಡ ಬಗೆಹರಿಸಕ್ಕೆ ಸೊಸೆ ಏನಿದೆ ಅಂತ ಸಮಸ್ಯೆ ಬಗೆಹರಿಸ್ತಾ ಇದೀವಿ, ಮಾಡ್ತಾ ಇದೀವಿ.
ಮತ್ತೆ ಗ್ರಾಮಕ್ಕೊಂದು ಶೌಚಾಲಯ, ಅದ್ರ ಬಗ್ಗೆ ಏನಾದ್ರು ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ ಏನಾದ್ರು?
ಅದನ್ನ ಶೌಚಾಲಯ ಅದ್ ಮಾಡ್ತಾ ಇದೀವಿ. ಕ್ಲೀನಿಂಗ್ ಪ್ರತಿದಿನ ಎತ್ತಕ್ಕೆ ವ್ಯವಸ್ಥೆ ಮಾಡ್ತಾ ಇದೀವಿ. ಎಲ್ಲ ನಡೀತಾ ಇದೆ ಸರ್.
ಇವತ್ತು ನಡೆದಂಥ ನಾವು 8 ಇದ್ದರು ನಮ್ಮ ಕಾಂಗ್ರೆಸ್ನವರು, ಅವರು 10 11 ಇದ್ದರು. ಅದರಲ್ಲಿ 10 ಓಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ. ರೇವಮ್ಮವ್ರನ್ನ ಅಧ್ಯಕ್ಷ ಮಾಡಿದರೆ ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದಗಳು. ನಮಗೆ ನಮ್ಮ ಸಾಹೇಬರು ಒಂದು ನನಗೆ ಸೋಮನ್ಗೆ ರಾಜುಗೆ ಅಲ್ಲಿ ನಿಮ್ಮ ಒಂದು 2 ಕ್ಯಾಂಡಿಡೇಟ್ ಜೊತೆ ನೀವು ಮಾತಾಡಬೇಕು ಹೋಗಿ, ನಿಮ್ಮ ಸಮಾಜದವರು ಅದನ್ನು ಸ್ವಲ್ಪ ಏನೋ ಬೇಜಾರಲ್ಲಿದ್ದರು ಅವರು. ನಾನು ನಮ್ಮ ಕೃಷ್ಣ, ಈಗ ಕೃಷ್ಣ ಸಟ್ಟೆ ಅವ್ರ ಜೊತೆ ಬಂದು ಮಾತಾಡಿ, ನಾನು ಸೋಮಣ್ಣ ರಾಜು ಎಲ್ಲ ಶಂಕರಣ್ಣ ಅವರು ಹೇಳಿದಾಗ ನಮ್ಮ ಕೇಶವಮೂರ್ತಿ ಅವರು ಹೋಗಿ ನಾವು ಬಂದು ಮಾತಾಡಿ ಅವ್ರು ಸರ್ ಮಾಡಿ ಇವ್ರ ಜೊತೆಗೆ ವೋಟ್ ಮಾಡೋ ಬಗ್ಗೆ ಮಾಡಿಕೊಟ್ಟಿದ್ವಿ ನಮ್ಮ ಸಮಾಜದವ್ರು ಇಬ್ಬರನ್ನ. ಹಾಗೆಲ್ಲ ಒಮ್ಮತ್ತಿಂದ ಒಟ್ಟಾಗ ಕೆಲಸ ಮಾಡಿ ಪಕ್ಷಕ್ಕೆ ಒಳ್ಳೆಯ ಹೆಸರು ತಗೊಂಡು ಬನ್ನಿ. ಮುಂದೆ ಎಲ್ಲ ನೆಕ್ಸ್ಟ್ ಚುನಾವಣೆಗೂ ಅನುಕೂಲ ಆಗಬೇಕು. ಬರೋ ಗ್ರಾಮ ಪಂಚಾಯತಿ ಇನ್ನು ಹತ್ರದಲ್ಲೇ ಇದೆ. ಹಂಗೆ ಅಧ್ಯಕ್ಷರು ಎಲ್ಲ ಸದಸ್ಯರುಗಳೆಲ್ಲ ಒಗ್ಗೂಡಿ ಒಟ್ಟಾಗಿ ಕೆಲಸ ಮಾಡಿ, ಜೊತೆಗೆ ಏರ್ಪೇರ್ಗಳು ಬಂದರೆ ಕೂತು ಮಾತಾಡ್ಕೊಂಡು ಬಗೆಹರಿಸ್ಕೊಂಡು ಒಮ್ಮತ್ತಿಂದ ಕೆಲಸ ಮಾಡಿ. ಇನ್ನು ನೆಕ್ಸ್ಟ್ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಬರ್ತಾವೆ. ಒಗ್ಗಟ್ಟಾಗಿದ್ದರೆ ಯಾರನ್ನ ಬೇಕಾದ್ರೂ ಗೆಲ್ಸ್ಕೋಬೇಕಾದ್ರು ಏನು ಬೇಕಾದ್ರೂ ಕೆಲಸಗಳು ಮಾಡ್ಬೋದು. ಯಾರೋ ಒಂದು ಪ್ರಾಬ್ಲಮ್ ಆಯ್ತು ಕೂತು ಮಾತಾಡ್ಕೋಬೇಕು, ಸರ್ ಮಾಡ್ಕೊಂಡು ಹೋಗಿ ಅಂತ ನನ್ನ ಒಂದು ನಿಮ್ಮ ಎಲ್ಲರ ಮನವಿ. Thank you, thank you sir.
ಸರಿ, ನಾವು ಈಗ ಆಯ್ಕೆ ಆಗಿರೋದ್ರಿಂದ ನಾವೆಲ್ಲ ಮೆಂಬರ್ಗಳು, ಎಲ್ಲ ಸದಸ್ಯರುಗಳು, ಎಲ್ಲ ಮುಖಂಡರುಗಳಿಗೂ ಧನ್ಯವಾದಗಳು ಸರ್. ನಮ್ಮ MLA ಸಾಹೇಬ್ರಿಗೂ, ಧ್ರುವನಾರಾಯಣ ಸಾಹೇಬ್ರಿಗೂ ಧನ್ಯವಾದಗಳು ಸರ್.
ಈಗ
ನಮ್ಮನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಉಳಿಸಿ ನಾನು ಗೆದ್ದು ಬಂದು ನಾನು ಈಗ ಎಲ್ಲ ಕರ್ತವ್ಯವನ್ನು ನಿಭಾಯಿಸ್ಕೊಯ್ತೀನಿ ಸರ್.
ಈಗ ಸ್ಥಳೀಯ ಶಾಸಕರನ್ನ ಏನಾದ್ರು ಮಾತಾಡ್ಸಿದ್ರ ಏನಾರು?
ಹ್ಞೂ, ಮಾತಾಡ್ತೀವಿ ಸರ್,
ನಾಳೆ ಭೇಟಿ ಆಗ್ತೀನಿ.
ನಿಮ್ಗೆ ಸಹಕಾರ ಕೊಡ್ತೀನಿ ಅಂತೆಲ್ಲ ಹೇಳಿದಾರ ಅವರು?
ನಾಳೆಯಿಂದ ಮಾತಾಡ್ತೀವಿ. ಹ್ಞೂ, ಹೇಳಿದ್ದಾರೆ ಸರ್, ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅವರ ನೇತೃತ್ವದಲ್ಲಿ ಚುನಾವಣೆ ತರ್ತೇನೆ.
ಅವ್ರ ನೇತೃತ್ವದಲ್ಲಿ ಚುನಾವಣೆ ಆಯಿತು ನಮ್ಗೆ.